Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಸೆಪ್ಟೆಂಬರ್ 7ನೇ ತಾರೀಕು ರಾಹು ಜಯಂತಿ ಇದೆ. ಈ ರಾಹು ಜಯಂತಿಯಿಂದ 12 ರಾಶಿಗಳಿಗೆ ಯಾವೆಲ್ಲ ಫಲಗಳು, ಶುಭ ಫಲಗಳಿವೆ ಅಂತ ನೋಡೋಣ ಬನ್ನಿ. ರಾಹು ಜಯಂತಿ ಸೆಪ್ಟೆಂಬರ್ 7ನೇ ತಾರೀಕು ರಾಹು ಜಯಂತಿ ಅನ್ನುವಂಥದ್ದು ನಮಗಿದೆ. ರಾಹು ಜಯಂತಿ ಅಂತಂದರೆ ನೋಡಿ, ರಾಹು ಬಂದು ಅತ್ಯಂತ ಸಂತೋಷವಾಗಿರ್ತಕ್ಕಂಥ ದಿನ. ಉದಾಹರಣೆಗೆ ವರ್ಷಕ್ಕೆ ಒಂದು ದಿನ ಬರುವಂತಹ ನಿಮ್ಮ ಹುಟ್ಟುಹಬ್ಬದ ದಿನ ಎಷ್ಟು ಸಂತೋಷವಾಗಿರ್ತೀರಾ. ಬೆಳಗ್ಗೆ ಎದ್ದು ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕೋದೇನು, ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಅರ್ಚನೆ ಪೂಜೆಗಳು ಮಾಡೋದೇನು, ಕೇಕ್ ಕಟ್ ಮಾಡೋದು, ಎಲ್ಲರಿಗೂ ಚಾಕ್ಲೇಟ್ ಕೊಡೋದು, ಎಲ್ಲರಿಂದಲೂ ಗಿಫ್ಟ್ ತಗೊಳ್ಳೋದು, ಒಂದು ಸಂತೋಷಕರ ಹೋಟೆಲ್ ಊಟ ಮಾಡೋದು, ಈ ಥರ ನಿಮ್ಮ ಲೈಫನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡುವಂಥ ವರ್ಷದಲ್ಲಿ ಅತ್ಯಂತ ಸಂತೋಷದ ದಿನ ನಿಮ್ಮ ಹುಟ್ಟುಹಬ್ಬ. ವರ್ಷಕ್ಕೊಮ್ಮೆ ಬರುತ್ತೆ. ನಿಮಗೆ ನೀವು ಯಾವತ್ತು ಹುಟ್ಟಿದ್ದೀರೋ ಅವತ್ತು ಹಾಗೆ ರಾಹು ಜಯಂತಿ ಅಂತಂದರೆ ರಾಹು ಆ ದಿನ ಅತ್ಯಂತ ಸಂತೋಷವಾಗಿರ್ತಾರೆ. ಅವತ್ತು ಆಗ್ರಹಕ್ಕೆ ಒಳಗಾಗಲ್ಲ, ಅನುಗ್ರಹಕ್ಕೆ ಮಾತ್ರ ಒಳಗಾಗ್ತಾರೆ. ಯಾರು ರಾಹು ಅಂದರೆ ಅನುಗ್ರಹವನ್ನು ಕೊಡ್ತಾರೆ, ಭಕ್ತರು ಬೇಡಿದ ವರಗಳನ್ನು ಕೊಡುವಂಥ ಸಂದರ್ಭ. ಖುಷಿಯಾಗಿದ್ದಾಗ ನೋಡಿ, ಒಬ್ಬ ಮನುಷ್ಯ ತುಂಬ ಖುಷಿಯಾಗಿರ್ತಾನೆ ಅಂದ್ಕೊಳ್ಳಿ, ಏನಾದರೂ ಕೇಳಿದರೆ ತಗೊಂಡು ಹೋಗಪ್ಪ ಅಂತ ತಗೊಂಡು ಹೋಗ್ಬಿಡ್ತಾರೆ, ಕೊಟ್ಟು ಬಿಡ್ತಾರೆ. ಅದೇ ಬೇಜಾರಲ್ಲಿ ದುಃಖದಲ್ಲಿದ್ದಾಗ, ಅಯ್ಯೋ ನಾನೇ ಬೇಜಾರಲ್ಲಿ ದುಃಖದಲ್ಲಿದ್ದೀನಿ, ನೀನು ಬಂದು ಕೇಳ್ತಾ ಇದೀಯ, ನಾನೇನು ಸಹಾಯ ಮಾಡಲಿ ಹೋಗಪ್ಪ ಅಲ್ವಾ. ಇದು ಮನುಷ್ಯನ ಸ್ವಭಾವದ ಗುಣ. ಅದನ್ನೇ ದೇವತೆಗಳು ತಗೊಂಡಾಗ ಕೂಡ ಅತ್ಯಂತ ಸಂತೋಷವಾಗಿರ್ತಕ್ಕಂಥ ರಾಹು ಹತ್ರ ನೀವು ಏನೇನು ಕೇಳಬೇಕು. ಹಾಗಾದರೆ 7ನೇ ತಾರೀಕು ಅಂದರೆ ಇಂದು ಯಾರ್ಯಾರಿಗೆ ಸರ್ಪದೋಷ ಇದೆ, ಯಾರ್ಯಾರಿಗೆ ಕಾಳಸರ್ಪ ದೋಷ ಇದೆ, ಯಾರ್ಯಾರಿಗೆ ಸರ್ಪವನ್ನು ಒಡೆದು ತಾಡನ ಬೇದನ ಕಟ್ಟುವ ಈ ಥರ ಒಡೆದಿರೋದು, ಒಡೆಯೋದನ್ನು ನೋಡಿರೋದು, ನೀವು ವೆಹಿಕಲಲ್ಲಿ ಸರ್ಪದ ಮೇಲೆ ಹತ್ತಿಸ್ಬಿಟ್ಟಿರೋದು, ನಿಮ್ಮ ಹಿರಿಯರು ತಂದೆನೋ ತಾತನೋ ಮುತ್ತಾತನೋ ಸರ್ಪಗಳನ್ನು ಒಡೆದಾಕಿರೋದು, ಅಥವಾ ನಾಗ ದೇವತೆಗಳು ಅಥವಾ ಸುಬ್ರಹ್ಮಣ್ಯ ದೇವತೆಗಳ ದೇವಸ್ಥಾನಕ್ಕೆ ನಿಮ್ಮಿಂದ ಅಥವಾ ನಿಮ್ಮ ಕುಟುಂಬದಿಂದ ಹಾನಿಯಾಗಿರ್ತಕ್ಕಂಥ ಮತ್ತು ಚರ್ಮ ವ್ಯಾಧಿಗಳು ಮತ್ತು ನರವು ಸಂಬಂಧಪಟ್ಟಂಥ ಪ್ರಾಬ್ಲಮ್ಸ್. ನರವು ಅಂತಂದರೆ ದೇಹದಲ್ಲಿ ರಾಹುವಿನ ಒಂದು ಭಾಗ ಯಾವುದು ಅಂದರೆ ನರದ ಭಾಗ. ನರಕ್ಕೆ ಸಂಬಂಧಪಟ್ಟ ರೋಗಗಳು ಬರಬೇಕು ಅಂದರೆ ರಾಹುವಿಂದನೇ ಬರಬೇಕು. ಸಂತಾನ ಯಾರ್ಯಾರಿಗೆ ಸಂತಾನ ಆಗ್ತಾ ಇಲ್ವೋ ಅಂಥವರಿಗೆ ರಾಹು ದೋಷ ಅನ್ನುವಂಥದ್ದು ಬರುತ್ತೆ. ಅದಲ್ಲದೆ ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ರಾಹು ನೀಚ ಸ್ಥಾನದಲ್ಲಿ ಇದ್ದರೆ ಅಥವಾ ಶತ್ರುವಿನ ಮನೆ ಇದ್ದರೆ ಅಥವಾ ಪಾಪಗ್ರಹಗಳ ಜೊತೆಗೆ ಕೂಡಿಕೊಂಡು ಬಹಳ ಕೆಟ್ಟದನ್ನು ಮಾಡುವಂಥ ಒಂದು ಸ್ಥಳದಲ್ಲಿ ಇದ್ದರೆ ಖಂಡಿತವಾಗಲೂ ಇಂಥವರಿಗೆಲ್ಲ ಒಂದು ಅದ್ಭುತವಾದಂಥ ಅವಕಾಶ ರಾಹು ಜಯಂತಿ. ರಾಹುವನ್ನು ನೀವು ಅಷ್ಟು ಸುಲಭ ಅನ್ಕೋಬೇಡಿ. ನೋಡಿ, ಸಿಂಪಲ್ ಆಗಿ ಹೇಳ್ತೀನಿ. ನಿಮ್ಮ ಜಾತಕದಲ್ಲಿ ರಾಹು ಏನಾದರೂ ನಿಮ್ಮ ಲಗ್ನದಲ್ಲಿ ಇದ್ದರೆ ತಲೆ ಸಂಬಂಧಪಟ್ಟಂಥ ವ್ಯಾಧಿಗಳು ಬರುತ್ತೆ. ಎರಡನೇ ಮನೆಯಲ್ಲಿದ್ದರೆ ಕುಟುಂಬ ಸುಖ ಅನ್ನೋದೇ ಇರಲ್ಲ.
ನಿಮಗೆ ಎರಡನೇ ಮನೆಯಲ್ಲಿ ರಾಹು ಇತ್ತು ಅಂದರೆ 42 ವರ್ಷ ಆದ ನಂತರ ನಿಮ್ಮ ಜೀವನದಲ್ಲಿ ಒಂದು ಬೆಳಕು ಶುರುವಾಗುತ್ತೆ. ಹಾಗೆ ರಾಹುಗೆ ಸೂರ್ಯ ನಿಮ್ಮ ಜಾತಕದಲ್ಲಿ, ಮೂಲ ಜಾತಕದಲ್ಲಿ ರಾಹುವನ್ನು ಸೂರ್ಯ ಪೀಡಿಸಿದರೆ ಏನೇನಾಗುತ್ತೆ? ಅನುಸೂಚಿತ ವ್ಯಾಧಿಗಳು, ಚರ್ಮ ವ್ಯಾಧಿಗಳು, ಪಿತ್ತ ವ್ಯಾಧಿಗಳು ಬರುತ್ತೆ. ರಾಹುವನ್ನು ಚಂದ್ರ ಪೀಡಿಸಿದರೆ ಜೀವಾಣುಗಳು ಅಂದರೆ ಜೀವಾಣುಗಳು, ಬ್ಯಾಕ್ಟೀರಿಯಾದಿಂದ ಬರುವ ವ್ಯಾಧಿಗಳು, ಜ್ವರ ಅಥವಾ ಕಾಪು, ಕೆಮ್ಮು, ಇತರ ನೆಗಡಿ. ಕುಜ ಪೀಡಿಸಿದರೆ ರಕ್ತ ಕೆಟ್ಟೋಗುತ್ತೆ, blood cancer, blood problem, blood ಕಮ್ಮಿ ಆಗೋದು, ವರುಣ ಅಂದರೆ ವರುಣ ರೋಗಗಳು, ಗಾಯಗಳು, ರಕ್ತಸ್ರಾವ ಆಗುವಂಥದ್ದು. ಜಾಸ್ತಿ ಹೆಣ್ಣು ಮಕ್ಕಳಿಗೆ ಇದು ತುಂಬ ತೊಂದರೆಗಳು ಬರುತ್ತೆ. ರಾಹುವನ್ನು ಬುಧ ಪೀಡಿಸಿದರೆ ನರಗಳ ಬಾಧೆ, ಚರ್ಮ ವ್ಯಾಧಿ, ತಲೆ ಸಂಬಂಧಪಟ್ಟ ವ್ಯಾಧಿಗಳು. ಗುರು ಪೀಡಿಸಿದರೆ ಸುಖದಿಂದ ಬರುವ ವ್ಯಾಧಿ ಅಂದರೆ ಸುಖದಿಂದ ಬರೋದು ಶುಗರ್, BP ಮತ್ತು ಫೈಲ್ಸು ಇವೆಲ್ಲ, ಮತ್ತು ಡ್ರಗ್ಸ್ ಅಡಿಕ್ಟ್ ಆಗೋದು, ಗ್ಯಾಸ್ಟ್ರಿಕ್ ಇಶ್ಯೂಸು, ಲಿವರ್ ತೊಂದರೆ ಬರೋದಲ್ಲ. ಗುರು ಪೀಡಿತವಾದರೆ. ರಾಹುವನ್ನು ಶುಕ್ರ ಪೀಡಿಸಿದರೆ ಉರಿಮೂತ್ರ, ಗರ್ಭಪಾತ, ಗುಪ್ತಾಂಗ ವ್ಯಾಧಿಗಳು, ಸ್ತ್ರೀ ವ್ಯಾಧಿಗಳು ಹೆಚ್ಚಾಗುತ್ತೆ. ರಾಹುವನ್ನು ಶನಿ ಪೀಡಿಸಿದರೆ ವಾಯು ಪ್ರಕೋಪ, ಗ್ಯಾಸ್ಟ್ರಿಕ್ ಇಶ್ಯೂಸ್, ಚರ್ಮದ ತೊಂದರೆಗಳು, ಹರ್ನಿಯಾ, ಕೀಲು ನೋವು ಅಂದರೆ ಬೋನ್ಸ್ ಪ್ರಾಬ್ಲಮ್, ಮೂಳೆಗಳು ಸಮಸ್ಯೆ. ರಾಹುವನ್ನು ಕೇತು ಪೀಡಿಸಿದರೆ ಮಾಂಸಕಣಕ್ಕೆ ಸಂಬಂಧಪಟ್ಟಂಥ ವ್ಯಾಧಿ, ಕ್ಯಾನ್ಸರ್, ಅಲ್ಸರ್ ವ್ಯಾಧಿಗಳು ಎಲ್ಲ ರಾಹುಗೆ ಬೇರೆ ಗ್ರಹಗಳು ಪೀಡಿತವಾದರೆ ಸಾಧ್ಯವಾದಷ್ಟು ಈ ಸರ್ಪ ಶಾಪಗಳು ಮತ್ತು ಸಂತಾನ ದೋಷಗಳು ಮತ್ತು ಸಂಬಂಧಪಟ್ಟಂಥ ಸಮಸ್ಯೆಗಳು ಏನೇನಿದೆಯೋ ಅದೆಲ್ಲ ಪರಿಹಾರ ಮಾಡಿಕೊಳ್ಳೋಕ್ಕೆ ಅತ್ಯಂತ ಸುಲಭ ಹಾಗೂ ಅದ್ಭುತವಾದಂಥ ಅವಕಾಶ ನಿಮಗೆ ಸೆಪ್ಟೆಂಬರ್ 7, 2025 ಅಂದರೆ ಇವತ್ತಿನ ದಿನ ನಿಮಗೆ ಸಿಗ್ತಾ ಇದೆ. ಇವತ್ತಿನ ದಿನ ಬೆಳಗ್ಗೆ ಎದ್ದು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ನವಗ್ರಹಗಳು ಇರುತ್ತೆ. ಅದರಲ್ಲಿ 9 ಗ್ರಹಗಳಲ್ಲಿ ನೈಋತ್ಯ ಮೂಲೆ ಅಂದರೆ ಕುಬೇರ ಮೂಲೆಯಲ್ಲಿ ಕೂತ್ಕೊಂಡಿರ್ತಕ್ಕಂಥ ಗ್ರಹ ರಾಹು ಗ್ರಹ ಅಂತ ಕರಿತೀವಿ. ಆ ಗ್ರಹಕ್ಕೆ ಪಂಚಾಮೃತ ಅಭಿಷೇಕವೋ ಕ್ಷೀರಾಭಿಷೇಕವೋ ಮಾಡಿಸಿ, ಸುಗಂಧ ದ್ರವ್ಯಗಳಿಂದ ಅಭಿಷೇಕ ಮಾಡಿಸಿ. ರಾಹು ಧೂಮ್ರವರ್ಣಂ ಗ್ರೇ ಕಲರ್ ಅಥವಾ ಆ್ಯಶ್ ಕಲರ್ ಬಟ್ಟೆಯನ್ನು ತಗೊಂಡು ಹೋಗಿ ಕೊಟ್ಟರೆ ರಾಹುಗೆ ಅದನ್ನು ಉಡಿಸ್ತಾರೆ. ಮತ್ತು ಹೂವಿನಿಂದ ಅರ್ಚನೆ ಮಾಡಿಸಿ. ಅಲ್ಲೇ ಏನಾದರೂ ಹೋಮ ಇತ್ಯಾದಿಗಳು ಮಾಡ್ತಾ ಇದ್ದರೆ ಆ ಹೋಮದಲ್ಲಿ ಪಾಲ್ಗೊಂಡು ರಾಹುವನ್ನು ಕೇಳಿಕೊಳ್ಳುವಂಥದ್ದು. ಅಪ್ಪ ಭಗವಂತ, ನಮ್ಮ ಹಿರಿಯರ ಸರ್ಪಗಳನ್ನು ಒಡೆದು ಬಿಟ್ಟಿದ್ದಾರಪ್ಪ, ನನಗೆ ಸರ್ಪದೋಷ ಬಂದು ಬಿಟ್ಟಿದೆ, ಪರಿಹಾರ ಮಾಡಪ್ಪ, ನನಗೆ ಸಂತಾನ ಇಲ್ಲ ಭಗವಂತ, ನನಗೆ ಸಂತಾನ ಅನುಗ್ರಹಿಸು, ನೀನು ಅಡ್ಡಿ ಮಾಡಬೇಡ, ಸಂತಾನ ಕೊಡೋದು ರಾಹು ಅಲ್ಲ, ಗುರು ಸಂತಾನ ಕೊಡ್ತಾನೆ, ಅಡ್ಡಿ ಮಾಡೋದು ರಾಹು, ಅಡ್ಡಿ ಮಾಡದೆ ನನಗೆ ಅನುಗ್ರಹ ಮಾಡಪ್ಪ, ಚರ್ಮ ವ್ಯಾಧಿ ಇದೆ ನನಗೆ, ಕುಷ್ಠವ್ಯಾಧಿ ಇದೆಲ್ಲ ಬರದೇ ಇದ್ದಾಗ ನನಗೆ ಅನುಗ್ರಹ ಮಾಡಪ್ಪ ಅಂತ ಭಗವಂತನಲ್ಲಿ ಒಂದು ಅಪ್ಲಿಕೇಶನನ್ನು ಕೊಡುವಂಥ ದಿನ 7 ಸೆಪ್ಟೆಂಬರ್ ಈ ದಿನ. ಯಾವುದೇ ಕಾರಣಕ್ಕೂ ಇದನ್ನು ನೆಗ್ಲಿಜೆನ್ಸಿ ಮಾಡಬೇಡಿ. ಯಾಕೆಂದರೆ ರಾಹು ಜಯಂತಿ ದಿನ ತಾವು ರಾಹುವನ್ನು ಆರಾಧನೆ ಮಾಡೋದ್ರಿಂದ ರಾಹು ವಿಶೇಷವಾದಂಥ ಈಪ್ಸಿತ ಫಲಗಳು ಅಂತ ಹೇಳ್ತೀವಿ. ಈಪ್ಸಿತ ಫಲಗಳು ಅಂತಂದರೆ ತುಂಬ ಉತ್ತಮವಾಗಿರ್ತಕ್ಕಂಥ ಫಲ ಅಂತ ಹೇಳ್ತೀವಿ. ರಾಹುವಿಂದ ಒಳ್ಳೆಯದನ್ನು ನೋಡ್ತೀರಾ, ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ಆದರೆ ನೀವು ಮಾಡೋ ಪೂಜೆ ಪ್ರಾರ್ಥನೆ ಅದರ ಫಲದಿಂದ ಮಾತ್ರ ಸಿಗುತ್ತೆ ಹೊರತು ಸುಮ್ಮನೆ ಅಂತೂ ರಾಹು ಫಲ ಕೊಡೋದಿಲ್ಲ. ನೋಡಿ, ನಿಮ್ಮ ಜನ್ಮ ಜಾತಕದಲ್ಲಿ ಮೂಲ ಜಾತಕವನ್ನು ತೋರಿಸ್ಕೊಳ್ಳಿ. ನುರಿತ ಜ್ಯೋತಿಷರಿಗೆ ವೈದಿಕ ಅಸ್ಟ್ರಾಲಜಿ, ಹೈಯರ್ ಅಸ್ಟ್ರಾಲಜಿ ಪ್ರೆಡಿಕ್ಷನ್ಸ್ ಮಾಡಿಸ್ಕೊಳ್ಳಿ. ಜಾತಕದಲ್ಲಿ ಬುಧನ ಲಗ್ನಗಳಾಗಿ ಲಗ್ನಕ್ಕೆ ಶನಿ ರಾಹು ಪೀಡಿತ ದೃಷ್ಟಿ ಇದ್ದು ಬುಧನು ಸಹ ಪೀಡಿತನಾದರೆ ಅವರಿಗೆ ಬಿಳಿ ಕುಷ್ಠ ಅಂದರೆ ತೊನ್ನು ವ್ಯಾಧಿ, ವೈಟ್ ಪ್ಯಾಚಸ್ ವ್ಯಾಧಿಗಳು ಬರುತ್ತೆ. ಹೆಚ್ಚಾಗಿ ರಾಹುಗೆ ಪರಿಹಾರ ಮಾಡಿಕೊಂಡ್ರೆ ಖಂಡಿತ ವ್ಯಾಧಿ ನಿವಾರಣೆ ಆಗುತ್ತೆ. ಪರಿಹಾರ ಅನ್ನುವಂಥದ್ದು ಬಹಳ ಮುಖ್ಯ. ಜ್ಯೋತಿಷ್ಯ ಮತ್ತು ಆರೋಗ್ಯ ಎರಡೂ ಕಣ್ಣು ತಮ್ಮಂದಿರು ಇದ್ದಂಗೆ. ಮುಖದಲ್ಲಿ ಬಂಗು ಬರುವಂಥದ್ದು, ಬಂಗು ಶನಿಯಿಂದ ಬಂದರೂ ಕೂಡ ಬಂಗು ಬೇಗ ಹೋಗದೇ ಇರೋದಕ್ಕೆ ರಾಹು ಕಾರಣ. ನರದ ಸಂಬಂಧಪಟ್ಟಂಥ ಸಮಸ್ಯೆಗಳು ಇರ್ತಕ್ಕಂಥವ್ರು ಖಂಡಿತವಾಗ್ಲೂ ಈ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು. ಸಾಧ್ಯವಾದಷ್ಟು ನೀವು ಏನು ಮಾಡಬೇಕು, ರಾಹು ಜಯಂತಿ ದಿನ ರಾಹು ಆರಾಧನೆ ಮಾಡಿ. ಅವತ್ತು ಮಾಡೋಕ್ಕಾಗಿಲ್ಲ ದುರ್ಗಾದೇವಿ ಆರಾಧನೆ, ಶ್ರೀ ಕಾಳಹಸ್ತಿ ದರ್ಶನ ಮಾಡಿ, ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ, ಘಾಟಿ ಸುಬ್ರಹ್ಮಣ್ಯ ದರ್ಶನ, ವಿದುರಾಶ್ವತ್ಥ ದರ್ಶನ ಮಾಡಿ, ಆಶ್ಲೇಷ ಬಲಿ, ಸರ್ಪ ಪ್ರತಿಷ್ಠೆ ಈ ಥರದ್ದೆಲ್ಲ ಮಾಡ್ಕೋಬೇಕಾಗುತ್ತೆ. ಇದಕ್ಕೆಲ್ಲ ಖರ್ಚು ಜಾಸ್ತಿ ಆಗುತ್ತೆ. ಖರ್ಚು ಜಾಸ್ತಿ ಆಗುವಂಥ ಪೂಜೆ ಬೇಡ. ಬಹಳ ಸಿಂಪಲ್ಲಾಗಿ ಒಂದು 50, 100, 200 ರೂಪಾಯಿ, 5 ರೂಪಾಯಿ ಒಳಗೆ ಖರ್ಚಾಗುವಂಥ ಪೂಜೆ ಮಾಡಿ. ಅದಕ್ಕೆ ರಾಹು ಜಯಂತಿ 7ನೇ ತಾರೀಕು ಇರ್ತಕ್ಕಂಥದ್ದು. ಅಂದರೆ ಇವತ್ತಿನ ದಿನ ವಿಶೇಷವಾದಂಥ ಫಲ ಭಗವಂತ ನಿಮಗೆ ಕೊಡ್ತಾನೆ. ಶ್ರದ್ಧೆಯಿಂದ ಭಕ್ತಿಯಿಂದ ಖಂಡಿತವಾಗಿ 27 ನಕ್ಷತ್ರದವರು 12 ರಾಶಿಯವರು ಕೂಡ ಕಂಪಲ್ಸರಿ ಇದನ್ನು ಮಾಡಿಕೊಳ್ಳಿ. ಒಳ್ಳೆಯದು. 7ನೇ ತಾರೀಕು ಅಂದರೆ ಇವತ್ತು ರಾಹು ಜಯಂತಿ ಇರೋದ್ರಿಂದ ರಾಹು ಆರಾಧನೆ, ರಾಹು ದರ್ಶನ, ಅದನ್ನು ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಸಾಧ್ಯ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಡೆ ರಾಹು ಜನನ ವೃತ್ತ ಅಂತ ರಾಹುವಿನ ಒಂದು ಕತೆಗಳು ಕಾಣುತ್ತೆ, ಕೇಳಿಸ್ಕೋಬೇಕು. ಅದನ್ನು ಪುರಾಣ ಶ್ರವಣವನ್ನು ಮಾಡಿಕೊಳ್ಳಿ. ರಾಹುವಿನ ಶಕ್ತಿ ಏನಂತ ತಿಳ್ಕೊಳ್ಳಿ. ಸಂಬಂಧಪಟ್ಟಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಮಾಡಬೇಡಿ. ನಿಮ್ಮ ಮೂಲ ಜಾತಕವನ್ನು ಒಮ್ಮೆ ನುರಿತ ಜ್ಯೋತಿಷ್ಯರಿಗೆ ತೋರಿಸಿಕೊಂಡು Vedic astrology, higher astrology predictions ಮಾಡಿಸಿಕೊಂಡು ಪರಿಹಾರಗಳನ್ನು ಮಾಡಿಕೊಳ್ಳಿ. ದಿಢೀರಂತ ಹಾಳಾಗಿ ಬಿಡೋದು, ದಿಢೀರಂತ ಎಲ್ಲ ಕಳ್ಕೊಂಡು ಬಿಡೋದು, ಬೀದಿಗೆ ಬಂದುಬಿಡೋದು, ದಿಢೀರಂತ ಲಾಸ್ ಆಗೋದು, ಕೆಟ್ಟ ಚಟುವಟಿಕೆಗಳು, ಈ ಡ್ರಗ್ಸ್, ಆಮೇಲೆ ಕುಡಿತ, ಸಿಗರೇಟು, ಪಾನ್, ಈ ಥರದ್ದು ಕೆಟ್ಟ ಕೆಟ್ಟ ಅಭ್ಯಾಸಗಳು ಕೂಡ ರಾಹುವಿಂದ ಬರೋದು. ಈ ಸೆರೆಮನೆ ವಾಸ ಆಗಬಹುದು ಅಥವಾ ಅರೆಸ್ಟ್ ಆಗೋದಾಗಬಹುದು ಅಥವಾ ದುಡ್ಡೆಲ್ಲ ಕಳ್ಕೊಂಡು ಕೋರ್ಟಲ್ಲಿ ಅಲಿಯೋದು, ಈ ಥರದ್ದೆಲ್ಲ ಕೂಡ ರಾಹುವಿಂದ ಆಗುವಂಥ ಪ್ರಭಾವ. ಇವೆಲ್ಲ ಏನೂ ಆಗಬಾರ್ದು ಅಂತಂದರೆ ಖಂಡಿತ ರಾಹು ಪೂಜೆ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಅಂದರೆ ಒಳ್ಳೆಯದಾಗುತ್ತೆ. ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಭಗವಂತನ ಆಶೀರ್ವಾದ ಅನುಗ್ರಹ ಖಂಡಿತ ನಿಮಗೆ ಸಿಗುತ್ತೆ, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಇವತ್ತು ರಾಹು ಜಯಂತಿ ಇರೋದ್ರಿಂದ 12 ರಾಶಿಯವರು 27 ನಕ್ಷತ್ರದವರು ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೋಬೇಕು, ಸಿಂಪಲಾಗಿ ರಾಹು ಪೂಜೆಯನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಓಂ ರಾಹುವೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ ಅಂತ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವತ್ತು ಸೆಪ್ಟೆಂಬರ್ 7 ಹುಣ್ಣಿಮೆ ದಿನ ರಾಹುಗ್ರಸ್ತ ಚಂದ್ರಗ್ರಹಣ ಇದೆ. ರಾತ್ರಿ ಚಂದ್ರಗ್ರಹಣ ಬರೋದು 9 ಗಂಟೆ ನಂತರ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಊಟ ಉಪಹಾರ ಮಾಡೋದಿದ್ರೆ ಮೊದಲೇ ಮಧ್ಯಾಹ್ನನೇ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ರಾಹು ಸ್ಟಾರ್ಟ್ ಆಗೋದಕ್ಕೂ 9 ಅವರ್ ಮುಂಚೆ ನಾವು ಊಟ ತಿಂಡಿನ ತಿನ್ಕೋಬೇಕಾಗುತ್ತೆ. ಹಾಗಾಗಿ ಮಧ್ಯಾಹ್ನನೇ ತಿಂದು ನಾವು ಆಮೇಲೆ ನಂತರ ಗ್ರಹಣ ಬಿಟ್ಟಾಗ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಗ್ರಹಣ ಬಿಡೋದು ರಾತ್ರಿ ಆಗುತ್ತೆ. ನೀವು ಮುಂಜಾನೆ ಎದ್ದು ಸೋಮವಾರ ಗ್ರಹಣದ ಆಚರಣೆಗಳನ್ನು ಮಾಡ್ಕೋಬೋದು. ಸ್ನಾನ ಪೂಜೆಗಳನ್ನು ನಾವು ಸೋಮವಾರ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಪೂಜೆಗಳನ್ನು ಮಾಡಿಕೊಂಡು ನಾವು ನಿತ್ಯ ಕರ್ಮ ಏನಿದೆ ನಿತ್ಯ ಕೆಲಸಗಳನ್ನು ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾವ 12 ರಾಶಿಯವರು ಈ ಚಿಕ್ಕ ಪರಿಹಾರನ ಮಾಡಿಕೊಂಡ್ರೆ ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ, ರಾಹುವಿನಿಂದ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.